ಧನಸ್ಸು ರಾಶಿ. ಧನಸ್ಸು ರಾಶಿಯವರಿಗೆ ನಿಮ್ಮ ರಾಶ್ಯಾಧಿಪತಿಯಾದಂತಹ ಗುರುಗ್ರಹ ಸಪ್ತಮ ಭಾವದಲ್ಲಿ ಸ್ಥಿತನಾಗಿರ್ತಾನೆ. ಸಪ್ತಮದಲ್ಲಿ ಕುಳಿತಂಥ ಗ್ರಹ ನೇರವಾಗಿ ನಿಮ್ಮ ರಾಶಿಯನ್ನೇ ನೋಡೋದ್ರಿಂದ ನಿಮಗೆ ಸಾಕಷ್ಟು ಶುಭ ಫಲಗಳನ್ನೇ ಉಂಟು ಮಾಡ್ತಾನೆ. ಮುಖ್ಯವಾಗಿ ವ್ಯಾಪಾರ ವ್ಯವಹಾರಗಳು ಅಂತ ಬಂದಾಗ ಗುರುಗ್ರಹದ ಸಂಪೂರ್ಣ ದೃಷ್ಟಿ ನಿಮ್ಮ ರಾಶಿಯ ಮೇಲಿರೋದ್ರಿಂದ ಈ ತಿಂಗಳಿನಲ್ಲಿ ನಿಮಗೆ ಸಾಕಷ್ಟು ಅನುಕೂಲಗಳಾಗುತ್ತೆ. ಮತ್ತು ಸ್ವಂತ ಬಿಸ್ನೆಸ್ ಮಾಡುವಂಥವ್ರಿಗೆ ಲಾಭ ಜಾಸ್ತಿ ಬರುತ್ತೆ. ಹಾಗೆ ಪಾರ್ಟ್ನರ್ಶಿಪ್ಪಲ್ಲಿ ಕೆಲಸ ಮಾಡುವಂಥವ್ರಿಗೂ ಅಷ್ಟೇ, ಯಾಕಂದರೆ ಸಪ್ತಮದಲ್ಲೇ ಗುರು ಇರೋದ್ರಿಂದ ಸಪ್ತಮ ಭಾವದ ಫಲವನ್ನು ಹೆಚ್ಚು ಮಾಡ್ತಾನೆ. ಸಪ್ತಮ ಅಥವಾ ಏಳನೇ ಮನೆ ಅಂದರೆ ಅದು ಪಾರ್ಟ್ನರ್ ಅಂತ ತೋರಿಸುವಂಥ ಭಾವ. ಹಾಗಾಗಿ ಆ ಏಳನೇ ಮನೆ ಅಧಿಪತಿ ಕೂಡ ಬುಧಗ್ರಹವಾಗಿ ಅವನು ಬುಧ ಕೂಡ ಏಳನೇ ಮನೆಯಲ್ಲೇ ಸ್ಥಿತನಾಗಿರೋದ್ರಿಂದ ನಿಮಗೆ ಪಾರ್ಟ್ನರ್ಶಿಪ್ಪಲ್ಲಿ ಬಿಸ್ನೆಸ್ ಮಾಡುವಂಥವ್ರಿಗೆ ತುಂಬ ಲಾಭ ಇದೆ ಈ ತಿಂಗಳಲ್ಲಿ. ಜೊತೆಗೆ ಗುರುವಿನ ಅನುಗ್ರಹ ಇರೋದ್ರಿಂದ ಈ ಮದುವೆ ವಿಚಾರವಾಗಿ ಅಥವಾ ಯಾವುದೇ ಒಂದು ಶುಭ ಕಾರ್ಯಗಳ ವಿಚಾರವಾಗಿ ಏನೇ ಒಂದು ನಿರ್ಧಾರ ತಗೊಳ್ಳೋದಾಗಿರ್ಬೋದು ಅಥವಾ ಅದರ ಬಗ್ಗೆ ಮಾತುಕತೆಗಳೇನಾದರೂ ಇದ್ದರೆ ಖಂಡಿತ ಮುಂದುವರಿಬೋದು. ಯಾವುದೇ ರೀತಿಯ ತೊಂದರೆಗಳಿಲ್ಲದೆ ನಿರ್ವಿಘ್ನವಾಗಿ ಎಲ್ಲ ಕಾರ್ಯಗಳು ಶುಭವಾಗತ್ತೆ. ಯಾಕಂದರೆ ಗುರುವಿನ ಸಂಪೂರ್ಣ ದೃಷ್ಟಿ ನಿಮ್ಮ ರಾಶಿಯ ಮೇಲೆ ಇರೋದ್ರಿಂದ. ಇನ್ನು ಎರಡನೇ ಮನೆ ಅಧಿಪತಿಯಾದಂತಹ ಶನಿಗ್ರಹ ಅವನು ನಿಮಗೆ ಪರಾಕ್ರಮಾಧಿಪತಿ ಕೂಡ ಆಗಿ ಚತುರ್ಥ ಭಾವದಲ್ಲಿ ಸ್ಥಿತನಾಗಿರುವ ಕಾರಣ ದಶಮವನ್ನು ನೋಡ್ತಾನೆ. ಹಾಗಾಗಿ ಎಲ್ಲ ಕೆಲಸ ಕಾರ್ಯಗಳನ್ನು ಬಹಳ ಶಿಸ್ತುಬದ್ಧವಾಗಿ ಮಾಡೋದ್ರ ಜೊತೆಗೆ ತುಂಬ ಇನ್ ಟೈಮಲ್ಲಿ ಕೆಲಸಗಳು ಮುಗಿಯುತ್ತೆ. ಯಾಕೆಂದರೆ ನಾಲ್ಕನೇ ಮನೆಯಲ್ಲಿರುವಂಥ ಶನಿ ದಶಮವನ್ನು, ಕರ್ಮಸ್ಥಾನವನ್ನು ನೋಡ್ತಾನೆ. ಹಾಗಾಗಿ ನಿಮ್ಮ ಮನಸ್ಸು ಸಂಪೂರ್ಣವಾಗಿ ನಿಮ್ಮ ವೃತ್ತಿ, ನಿಮ್ಮ ಒಂದು ಕೆಲಸ ಇವುಗಳ ಬಗ್ಗೆ ಜಾಸ್ತಿ ಗಮನ ಇರುತ್ತೆ. ಯಾವಾಗಲೂ ಅದರ ಬಗ್ಗೆ ಯೋಚನೆ ಮಾಡ್ತಾ ಇರ್ತೀರ. ಹಾಗಾಗಿ ಆ ವಿಚಾರವಾಗಿ ಸಂಬಂಧಪಟ್ಟಂತೆ ಹೆಚ್ಚು ನೀವು ಟೈಮ್ನ ಕೊಡ್ತೀರ. ಇನ್ನು ಶನಿ ಗುರುವಿನ ಮನೆಯಲ್ಲೇ ಸ್ಥಿತನಾಗಿರೋದ್ರಿಂದ ಹಣಕಾಸಿನ ವಿಚಾರದಲ್ಲಿ ತುಂಬ ಚೆನ್ನಾಗಿದೆ ಧನಸ್ಸು ರಾಶಿಯವರಿಗೆ. ಕುಟುಂಬದಲ್ಲಿ ಹಣಕಾಸಿನ ಅನುಕೂಲ ಮತ್ತು ಬೇರೆಯವರು ಕೊಡಬೇಕಾಗಿರುವಂತಹ ದುಡ್ಡು ಬೇಗ ವಾಪಸ್ ಬರುವಂಥದ್ದು. ಹಾಗೆ ಮನೆಯಲ್ಲಿ ಆರ್ಥಿಕ ಒಂದು ಪರಿಸ್ಥಿತಿ ತುಂಬ ಕಡಿಮೆ, ಕಷ್ಟ ಇತ್ತು, ತುಂಬ ಸಮಸ್ಯೆಗಳಿತ್ತು, ಬಡತನ ಇತ್ತು ಅಂತಂದರೆ ಅದನ್ನೆಲ್ಲ ನಿವಾರಣೆ ಮಾಡ್ಕೊಳ್ತಾರೆ. ಈ ತಿಂಗಳಲ್ಲಿ ತುಂಬ ಈ ಥರದ್ದೆಲ್ಲ ನಿಮಗೆ ಹಣಕಾಸಿನ ಅನುಕೂಲಗಳಾಗತ್ತೆ. ಹಾಗೆ ತೃತೀಯ ಭಾವಾಧಿಪತಿಯಾದ ಶನಿ ನಾಲ್ಕನೇ ಮನೆಯಲ್ಲಿರೋದ್ರಿಂದ ಒಂದು ರೀತಿ ಬದುಕಿನ ಬಗ್ಗೆ ತುಂಬ ಧೈರ್ಯ ಇರುತ್ತೆ. ಆದರೆ ಚತುರ್ಥ ಭಾವವನ್ನು ಮಾತೃಸ್ಥಾನ ಅಂತ ಹೇಳ್ತೀವಿ. ಈ ಮಾತೃಸ್ಥಾನದಲ್ಲಿ ಶನಿ ಇರೋದ್ರಿಂದ ನಿಮ್ಮ ತಾಯಿಗೆ ಸ್ವಲ್ಪ ಕಷ್ಟಗಳು, ಸಂಕಷ್ಟಗಳು ಬರುತ್ತೆ. ಅಂದರೆ ನಿಮ್ಮ ತಾಯಿಗೆ ಅವರ ವೃತ್ತಿಯಲ್ಲಿ ಕಷ್ಟಗಳು ಬರಬಹುದು, ಅಥವಾ ಅವರ ಆರೋಗ್ಯದಲ್ಲಿ ತೊಂದರೆಗಳು ಬರಬಹುದು, ಅಥವಾ ಅವ್ರಿಗೆ ಏನೋ ಒಂದು ಸಮಸ್ಯೆಗಳು, ಕಷ್ಟಗಳು ಬರಬಹುದು. ಹಾಗಾಗಿ ನಿಮ್ಮ ತಾಯಿಯ ಕಡೆ ಹೆಚ್ಚು ಗಮನ ಕೊಡಬೇಕಾಗತ್ತೆ. ಯಾಕೆಂದರೆ ನಿಮ್ಮ ಮಾತೃಸ್ಥಾನ ತಾಯಿಗೆ ಎಫೆಕ್ಟ್ ಇರುತ್ತೆ. ಅಲ್ಲಿ ಶನಿ ಬಂದಾಗ ತಾಯಿಯ ವಿಚಾರದಲ್ಲಿ ನಿಮಗೆ ಏನಾದರೂ ಒಂದು ದುಃಖವನ್ನು ಕೊಡ್ತಾನೆ. ಹಾಗಾಗಿ ಅವ್ರ ಕಡೆ ಹೆಚ್ಚು ಗಮನ ಕೊಡಿ. ಚತುರ್ಥಾಧಿಪತಿಯು ಕೂಡ ನಿಮಗೆ ಗುರುಗ್ರಹನೇ ಆಗಿರೋದ್ರಿಂದ ಅವನು ಏಳನೇ ಮನೆಯಲ್ಲಿರೋದ್ರಿಂದ ಮನೆ ತಗೊಳ್ಳೋದಾಗಿರಬಹುದು ಅಥವಾ ನಿವೇಶನವನ್ನು ತಗೊಳ್ಳೋವಂಥದ್ದಾಗಿರಬಹುದು, ಅಥವಾ ಮನೆ ನಿವೇಶನ ಆಸ್ತಿಯನ್ನು ಸೇಲ್ ಮಾಡುವಂಥ ವಿಚಾರ, ವಾಹನವನ್ನು ಖರೀದಿ ಮಾಡುವಂಥ ವಿಚಾರ ಆಗಿರಬಹುದು. ಇವುಗಳ ಬಗ್ಗೆ ಯಾವುದೇ ಒಂದು ನಿರ್ಧಾರವನ್ನು ತಗೊಳ್ಳೋದಕ್ಕೆ ತುಂಬ ಒಳ್ಳೆಯ ಸಮಯ. ಹಾಗೇನಾದರೂ ಧನಸ್ಸು ರಾಶಿಯವರು ಮನೆ ತೊಗೋಬೇಕು ಅಥವಾ ಸೈಟ್ ತೊಗೋಬೇಕು ಅಂತ ತುಂಬ ಪ್ರಯತ್ನ ಮಾಡ್ತಾಯಿದ್ರೆ ಈ ತಿಂಗಳಿನಲ್ಲಿ ನಿಮಗೆ ಅನುಕೂಲವಾಗುವ ರೀತಿಯಲ್ಲಿ ನೀವು ಒಂದು ಪ್ರಾಪರ್ಟಿಯನ್ನು ಖರೀದಿ ಮಾಡುವಂತಾಗತ್ತೆ, ಅಂದರೆ ಅಥವಾ ಸಿಗೋ ಥರನೂ ಆಗತ್ತೆ. ಇನ್ನು ನಿಮಗೆ ಪಂಚಮಾಧಿಪತಿ ಮಂಗಳ ಗ್ರಹ ನೋಡಿ, ಇಷ್ಟು ದಿನ ಪಂಚಮಾಧಿಪತಿ ಮಂಗಳ ಗ್ರಹ ಅಷ್ಟಮದಲ್ಲಿ ನೀಚನಾಗಿ ಸ್ಥಿತನಾಗಿದ್ದರಿಂದ ಕೆಲವರಿಗೆ, ಅಂದರೆ ಎಲ್ರಿಗೂ ಅಂತ ಹೇಳಲ್ಲ, ಕೆಲವು ಧನಸ್ಸು ರಾಶಿಯವರಿಗೆ ಮಕ್ಕಳ ವಿಚಾರದಲ್ಲಿ ವಿಪರೀತ ಟೆನ್ಷನ್ ಇತ್ತು. ಆದರೆ ಈ ತಿಂಗಳು ಮಂಗಳ ಗ್ರಹ ಭಾಗ್ಯದಲ್ಲಿ ಸ್ಥಿತನಾಗಿರ್ತಾನೆ. ತನ್ನ ನೀಚತ್ವವನ್ನು ತ್ಯಾಗ ಮಾಡಿ ಅವನು ಸಿಂಹರಾಶಿಗೆ ಬಂದಿರ್ತಾನೆ. ಹಾಗಾಗಿ ನಿಮ್ಮ ಮಕ್ಕಳ ಬಗ್ಗೆ ಇದ್ದಂತಹ ಒಂದು ಯೋಚನೆ ಆಗಿರಬಹುದು, ಟೆನ್ಷನ್ ಆಗಿರಬಹುದು, ಇದೆಲ್ಲವೂ ಕೂಡ ಕಡಿಮೆ ಆಗುತ್ತೆ. ಯಾಕೆಂದರೆ ಮಂಗಳನು ಸಿಂಹರಾಶಿಯಲ್ಲಿ ಬಹಳ ಶುಭ ಫಲ ಕೊಡ್ತಾನೆ. ಯಾಕೆಂದರೆ ಸಿಂಹರಾಶಿ ಅವನಿಗೆ ಮಿತ್ರ ಕ್ಷೇತ್ರವಾಗಿರುತ್ತೆ. ಹಾಗೆ ಧನಸ್ಸು ರಾಶಿಯ ವಿದ್ಯಾರ್ಥಿಗಳಿಗೆ ತುಂಬ ಚೆನ್ನಾಗಿದೆ. ಓದುವಂತಹ ವಿಚಾರದಲ್ಲಿ ಹೆಚ್ಚು ಹೆಚ್ಚು ಆಸಕ್ತಿಯನ್ನು ಪಡಿತೀರಾ. ತೃತೀಯ ಭಾವದಲ್ಲಿ ರಾಹು ಸಂಚಾರ ಮಾಡ್ತಾ ಇರುವ ಕಾರಣ ಬೇರೆ ಬೇರೆ ವಿಚಾರಗಳನ್ನು ತಿಳ್ಕೋಬೇಕು ಅನ್ನುವಂತಹ ಒಂದು ಆಸಕ್ತಿ ಜಾಸ್ತಿ ಆಗತ್ತೆ. ಯಾಕೆಂದರೆ ರಾಹು ಗ್ರಹ ತೃತೀಯ ಭಾವದಲ್ಲಿದ್ದಾಗ ಅಶುಭ ಫಲ ಕೊಡೋದಿಲ್ಲ, ಬದಲಾಗಿ ಬಹಳ ಶುಭ ಫಲವನ್ನು ಕೊಡ್ತಾನೆ. ನೀವು ಯಾವುದ್ರ ಬಗ್ಗೆ ಆಸಕ್ತಿಯನ್ನು ಹೊಂದಿರ್ತೀರೋ, ಯಾವ ವಿಚಾರದ ಬಗ್ಗೆ ತಿಳ್ಕೋಬೇಕು ಅಂತ ಆಸಕ್ತಿ ಹೊಂದಿರ್ತೀರೋ ಆ ಆಸಕ್ತಿಯನ್ನು ಇನ್ನಷ್ಟು ಜಾಸ್ತಿ ಮಾಡ್ತಾನೆ, ಕುತೂಹಲವನ್ನು ಜಾಸ್ತಿ ಮಾಡ್ತಾನೆ. ಇನ್ನು ಲಾಭಾಧಿಪತಿ ಶುಕ್ರಗ್ರಹ ಪಂಚಮದಲ್ಲಿದ್ದಾನೆ. ಅವನು ನಿಮಗೆ ಆರನೇ ಮನೆ ಅಧಿಪತಿ ಕೂಡ ಆಗಿರೋದ್ರಿಂದ ಬೇರೆಯವರ ಕೈ ಕೆಳಗೆ ಕೆಲಸ ಮಾಡುವಂಥವ್ರಿಗೆ, ಅಂದರೆ ಪ್ರೈವೇಟ್ ಕಂಪನಿಗಳಲ್ಲಿ ಕೆಲಸ ಮಾಡುವಂಥವ್ರಿಗೆ ಬಹಳ ಚೆನ್ನಾಗಿದೆ. ಆರನೇ ಮನೆಯಲ್ಲಿ ರವಿ ಇರೋದ್ರಿಂದ, ಲಾಭಾಧಿಪತಿ ಐದನೇ ಮನೆಯಲ್ಲಿ ಕೂತ್ಕೊಂಡು ಲಾಭಸ್ಥಾನ ನೋಡೋದ್ರಿಂದ ಅಲ್ಲಿ ನಿಮಗೇನಾದರೂ ಪ್ರಮೋಷನ್ ಆಗುವಂಥದ್ದು ಅಥವಾ ಸಂಬಳ ಜಾಸ್ತಿ ಆಗುವಂಥದ್ದು ಈ ರೀತಿ ಎಲ್ಲ ಆಗುತ್ತೆ. ಜೊತೆಗೆ ನಿಮ್ಮ ಕೆಲಸದ ಮೂಲಕ ಅಲ್ಲಿ ನಿಮ್ಮ ಗೌರವ ಮರ್ಯಾದೆ ಎಲ್ಲವೂ ಕೂಡ ಹೆಚ್ಚಾಗುವಂಥದ್ದಾಗತ್ತೆ. ಪಂಚಮದಲ್ಲಿ ಶುಕ್ರ ಸಂಚಾರ ಮಾಡ್ತಾ ಇರೋದ್ರಿಂದ ಕಲೆಗೆ ಸಂಬಂಧಪಟ್ಟಂತೆ ನೃತ್ಯ ಆಗಿರಬಹುದು, ಸಂಗೀತ, ನಾಟಕ ಇವುಗಳಲ್ಲಿ ಏನಾದರೂ ನೀವು ಭಾಗವಹಿಸಿದ್ದೇ ಆದರೆ ಅದರಲ್ಲಿ ಕೂಡ ಉತ್ತಮವಾದಂಥ ಹೆಸರನ್ನು ನೀವು ಪಡಿತೀರ. ಶುಕ್ರ ನಿಮಗೆ ಒಂದು ಒಳ್ಳೆ ಹೆಸರನ್ನು ಕೊಡ್ತಾನೆ. ಯಾಕಂದರೆ ಶುಕ್ರ ಅಂದ್ರೇ ಅಟ್ರಾಕ್ಷನ್. ನಿಮ್ಮ ಒಂದು ನಟನೆ ಅಥವಾ ನಿಮ್ಮ ಒಂದು ಹಾಡಿನ ಮೂಲಕ ಎಲ್ಲರ ಗಮನ ಸೆಳೆಯುವಂತೆ ಮಾಡ್ತಾನೆ. ಇನ್ನು ಭಾಗ್ಯಾಧಿಪತಿಯಾದಂತಹ ರವಿಗ್ರಹ 15ನೇ ತಾರೀಕುವರೆಗೂ ವೃಷಭ ರಾಶಿಯಲ್ಲಿರ್ತಾನೆ. 15ನೇ ತಾರೀಕಿಗೆ ಮಿಥುನ ರಾಶಿಗೆ ಹೋಗ್ತಾನೆ. ಬಟ್ ಈ ಎರಡೂ ಮನೆಯಲ್ಲಿ ಇರುವಾಗಲೂ ಕೂಡ ನಿಮಗೆ ಶುಭವನ್ನೇ ಉಂಟು ಮಾಡ್ತಾನೆ ಸೂರ್ಯಗ್ರಹ.
ನಿಮ್ಮ ತಂದೆಯ ವಿಚಾರವಾಗಿ ಅಂದರೆ ಅವರು ನಿಮಗೆ ಕೆಲವೊಂದು ವಿಚಾರದಲ್ಲಿ ಸಹಕಾರ, ಸಹಾಯವನ್ನು, ಸಲಹೆಯನ್ನು ಕೊಡುವಂಥದ್ದಾಗತ್ತೆ. ಹಾಗೆ ಸರ್ಕಾರಿ ವೃತ್ತಿಯಲ್ಲಿರುವಂಥವ್ರಿಗೂ ಅಷ್ಟೇ ತುಂಬ ಚೆನ್ನಾಗಿದೆ. 15ನೇ ತಾರೀಕಿಗೆ ಸೂರ್ಯನು ಯಾವಾಗ ಮಿಥುನ ರಾಶಿಗೆ ಬರ್ತಾನೆ, ಅಲ್ಲಿ ನಿಮಗೆ ಸರ್ಕಾರಕ್ಕೆ ಸಂಬಂಧಪಟ್ಟಂತಹ ಕೆಲವು ಕೆಲಸಗಳು ಇದೆಲ್ಲ ಆಗುತ್ತೆ. ಜೊತೆಗೆ ನೀವು ಸರ್ಕಾರಿ ಉದ್ಯೋಗದಲ್ಲಿದ್ದೀರಂದರೆ ಅಲ್ಲಿ ನಿಮ್ಮ ವೃತ್ತಿಯಲ್ಲಿ ಬೇಗ ಬೇಗ ಅಭಿವೃದ್ಧಿಗಳು, ಬೇಗ ಬೇಗ ಕೆಲಸಗಳು ಕಂಪ್ಲೀಟ್ ಆಗೋದು ಇದೆಲ್ಲವೂ ಕೂಡ ಆಗುತ್ತೆ. ಸೂರ್ಯಗ್ರಹ ನಿಮಗೆ ತುಂಬಾ ಶುಭ ಫಲವನ್ನು ಕೊಡ್ತಾ ಇದ್ದಾನೆ. ಭಾಗ್ಯದಲ್ಲಿ ಕೇತುಗ್ರಹ ಇದ್ದಾನೆ, ಇದು ಬಹಳ ಮುಖ್ಯ. 9ನೇ ಮನೆ ಧರ್ಮಸ್ಥಾನದಲ್ಲಿ ಕೇತುಗ್ರಹ ಇರೋದ್ರಿಂದ ಆಧ್ಯಾತ್ಮಿಕವಾಗಿ ಬಹಳಷ್ಟು ಮುಂದೆ ಹೋಗ್ತೀರಾ. ಈ ತಿಂಗಳಿನಲ್ಲಿ ಕೆಲವೊಂದು ವಿಶೇಷ ಮಂತ್ರಗಳನ್ನು ಅಥವಾ ಕೆಲವು ವಿಶೇಷ ವಿದ್ಯೆಗಳು, ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತೆ, ಧರ್ಮಕ್ಕೆ, ಧಾರ್ಮಿಕ ವಿಚಾರಗಳು, ಆಧ್ಯಾತ್ಮಿಕ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಕೆಲವೊಂದಷ್ಟು ಮಾಹಿತಿಗಳು ನಿಮಗೆ ಸಿಗುತ್ತೆ. ನೀವು ತಿಳ್ಕೋಬೇಕು ಅಂತ ಹೋಗಲಿಲ್ಲ ಅಂದರೂ ಕೂಡ ಯಾವುದೋ ಒಂದು ರೂಪದಲ್ಲಿ ನಿಮಗೆ ಅದು ತಿಳುವಳಿಕೆ ಬರುತ್ತೆ, ಅದ್ರ ಬಗ್ಗೆ ನೀವು ತಿಳ್ಕೊಳ್ತೀರ. ಹಾಗಾಗಿ ಕೇತುಗ್ರಹ ಕೂಡ ನಿಮಗೆ ತುಂಬ ಶುಭ ಫಲ ಕೊಡ್ತಾ ಇದ್ದಾನೆ. ಹಾಗೆ 9ನೇ ಮನೆಯಲ್ಲಿ ಮಂಗಳ ಗ್ರಹ ಸ್ಥಿತನಾಗಿರೋದ್ರಿಂದ ಯಾರ್ಯಾರೆಲ್ಲ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ವಿದೇಶಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀರೋ ಧನಸ್ಸು ರಾಶಿಯವರು, ಈ ತಿಂಗಳಿನಲ್ಲಿ ಆ ಒಂದು ಅವಕಾಶ ಸಿಗುತ್ತೆ. ಯಾಕಂದರೆ ಕುಜ ಬಂದು ನಿಮಗೆ 12ನೇ ಮನೆ ಅಧಿಪತಿಯಾಗಿರ್ತಾನೆ, ಅವನ ಜೊತೆಯಲ್ಲಿ ಕೇತು ಕೂತ್ಕೊಂಡಿದ್ದಾನೆ, ರಾಹು ನೋಡ್ತಾ ಇದ್ದಾನೆ. ಹಾಗಾಗಿ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಸ್ಥಳ ಬದಲಾವಣೆಯನ್ನು ಮಾಡಿಸುವವನು ಕೇತು ಮತ್ತು ರಾಹು ಆಗಿರ್ತಾರೆ. ಹಾಗಾಗಿ 12ನೇ ಮನೆ ಬಂದು ವಿದೇಶ. ಈ ವಿಚಾರವಾಗಿ ಕೇತು ಮತ್ತು ಕುಜ ಒಟ್ಟಿಗೆ ಇರೋದ್ರಿಂದ ವಿದೇಶಕ್ಕೆ ಹೋಗುವಂತಹ ಅವಕಾಶಗಳು ನಿಮಗೆ ಸಿಗತ್ತೆ. ಇನ್ನು ಈ ತಿಂಗಳಲ್ಲಿ ಎಲ್ಲ ಗ್ರಹಗಳು ನಿಮಗೆ ಶುಭ ಫಲವನ್ನೇ ಕೊಡ್ತಾ ಇದ್ದಾರೆ. ಆದರೆ ಶನಿ ಮಾತೃಸ್ಥಾನದಲ್ಲಿ ಕುತ್ಕೊಂಡು ನಿಮ್ಮ ತಾಯಿಯ ವಿಚಾರದಲ್ಲಿ ಒಂದಿಷ್ಟು ದುಃಖ, ಒಂದಿಷ್ಟು ಬೇಸರವನ್ನು ಉಂಟು ಮಾಡುವ ಕಾರಣದಿಂದಾಗಿ ಶನಿಗೆ ನೀವು ಕೆಲವು ಪರಿಹಾರಗಳನ್ನು ಮಾಡಿಕೊಳ್ಳೇಬೇಕಾಗತ್ತೆ. ಯಾಕಂದರೆ ಚತುರ್ಥ ಭಾವಕ್ಕೆ ಶನಿ ಬಂದರೆ ಅದು ಅರ್ಧಾಷ್ಟಮ ಅಂತ ಕೂಡ ಆಗುತ್ತೆ. ಅದು ಏನಾಗುತ್ತೆ ಅಂದರೆ 4ನೇ ಮನೆಯನ್ನು ನಾವು ಸುಖಸ್ಥಾನ ಅಂತ ಹೇಳ್ತೀವಿ. ಅಲ್ಲಿಗೆ ಶನಿ ಬಂದಾಗ ಯಾವುದೋ ಒಂದು ವಿಚಾರದಲ್ಲಿ ನಿಮಗೆ ದುಃಖವನ್ನು ಕೊಡ್ತಾ ಇರ್ತಾನೆ. ಹಾಗಾಗಿ ಶನಿಗೆ ಪರಿಹಾರಾರ್ಥವಾಗಿ ಈ ತಿಂಗಳಿನಲ್ಲಿ ಪ್ರತಿ ಶನಿವಾರ ಕಪ್ಪು ಎಳ್ಳು ದಾನ ಅಥವಾ ಎಳ್ಳೆಣ್ಣೆಯನ್ನು ಯಾವುದಾದ್ರೂ ದೇವಸ್ಥಾನಕ್ಕೆ ಕೊಡುವಂಥದ್ದು, ಈ ಪರಿಹಾರವನ್ನು ಮಾಡಿಕೊಳ್ಳಿ, ಖಂಡಿತವಾಗ್ಲೂ ಒಳ್ಳೆಯದಾಗತ್ತೆ. ಎಲ್ಲರಿಗೂ ಶುಭವಾಗಲಿ.